ಜನ್ಮ ದಿನೋತ್ಸವ, ವಿವೇಕಾನಂದರ ಜನ್ಮ ದಿನೋತ್ಸವವನ್ನು ಆಚರಣೆ ಮಾಡಬೇಕಾದ್ರೂ ಕೂಡ ಎಷ್ಟೊಂದು ಶಾಲೆಗಳಲ್ಲಿ ಈ ಮಾತುಗಳ ನೂರ ಐವತ್ತನೇ ಜನ್ಮ ದಿನೋತ್ಸವ ಸಲುವಾಗಿ ವಿವೇಕಾನಂದರು ಏನ್ ಮಾಡಿದಂದ್ರೆ ಚಿಕಾಗೋಕ್ಕೆ ಹೋದ್ರು, ವಿಶ್ವ ಧರ್ಮ ಸಮ್ಮೇಳನದಲ್ಲಿ ಅವರು ಭಾಗವಹಿಸಿದ್ರು. ಅಲ್ಲಿ ಹೋಗಿ ನಮ್ಮ ಧರ್ಮ ಏನಿದೆ ವಿಶ್ವದಲ್ಲಿ ನಮ್ಮ ಧರ್ಮ ಶ್ರೇಷ್ಠ ಧರ್ಮ ಅಂತ ಅಲ್ಲಿ ಭಾಗವಹಿಸಿದಾಗ ಮೊದಲಿಗೆ ಬೇರೆ ಬೇರೆ ಧರ್ಮದವರು, ಬೇರೆ ಬೇರೆ ಧರ್ಮ ಪ್ರತಿನಿಧಿಗಳು ಅವರ ಉಪನ್ಯಾಸವನ್ನು ಕೊಡ್ತಾರೆ. ಕೊನೆ ಸ್ಮರಿಸಿ ಮಾತನಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. Sisters and brothers of America, it fills my heart with a joy the cordial welcome which you given us. ಇದು ಆತ್ಮೀಯ ಸ್ವಾಗತ ಇದೆ, ನನಗೆ ತುಂಬಾ ಸಂತೋಷವನ್ನ ಕೊಟ್ಟಿದೆ. ನಾನು ಯಾರು ಅನ್ನೋದನ್ನ ಹೇಳ್ತಾರೆ. ನಾನು ಋಷಿಪರ ಪ್ರಾರ್ಥನೆ, ತಪಸ್ಸು, ಧ್ಯಾನವನ್ನ ಮಾಡಿ ಈ ಮನುಷ್ಯನ ಜೀವಿತದ ಗುರಿ ಏನು ಅನ್ನೋದನ್ನ ಅನುಷ್ಠಾನ ಮಾಡಿ ಅದನ್ನ ಪ್ರಾಯೋಗಿಕವಾಗಿ ಅಳವಡಿಸಿಕೊಳ್ಳಿಕ್ಕೆ ಏನು ಬೇಕು ಅದನ್ನೆಲ್ಲ ಕೊಟ್ಟಿರ್ತಕ್ಕಂಥ ದೇಶದಿಂದ ಬಂದವನು ನಾನಾಗಿರುತ್ತೇನೆ. ನನ್ನ ದೇಶದ ಎಲ್ಲ ನನಗೆ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರೆದುರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದು ನನಗೆ ತುಂಬಾ ಸಂತೋಷ ಆಗಿದೆ. ಕೊನೆ ಮಾತು ಏನ್ ಹೇಳಿದ್ರೆ, ಶಿಕ್ಷಣದ ಬಗ್ಗೆ ಹೇಳ್ಬೇಕಾದ್ರೆ ಅವ್ರು ಒಂದು ಮಾತು ಹೇಳ್ತಾರೆ, ಶಿಕ್ಷಣ ವಿದ್ಯೆ ಅನ್ನೋದು ಯಾರೋ ಒಬ್ರು ಕೈಯಲ್ಲಿ ಇರತಕ್ಕಂಥದ್ದಲ್ಲ, ಇದು ಸಮಾಜದಲ್ಲಿರ್ತಕ್ಕಂಥ ಎಲ್ಲರಿಗೂ ತಲುಪಬೇಕಾಗಿರ್ತಕ್ಕಂಥದ್ದು. ಅವನು ಯಾರಾದ್ರೂ ಸ್ಕೂಲಿಗೆ ಬರ್ಲಿಲ್ಲ ಅಂದ್ರೆ ಅವ್ನು ಹೋಗಿ ಅವ್ನ ಮನೆಗೆ ಹೋಗಿ ಕರ್ಕೊಂಡು ಬನ್ನಿ. ಈಗೇನ್ ಮರಳಿ ಬಾ ಶಾಲೆಗೆ ಅಂತ ಏನ್ ಮಾಡ್ತಿದ್ದಾರೆ, ಅದೆಲ್ಲದೂ ವಿವೇಕಾನಂದ ಚಿಂತನೆಗಳೇ. ಈಗೇನ್ ಹೆಣ್ಮಕ್ಳು ಎಜುಕೇಶನ್ ನಡೀತಾ ಇದೆ, ಅವರೆಲ್ಲ ಸಿಸ್ಟರ್ ನಿವೇದಿತ ನೆನಪು ಮಾಡ್ಕೋಬೇಕು. ಸ್ತ್ರೀಯರು ಯಾರು ಇವತ್ತು ಶಿಕ್ಷಣ ಕಲ್ತಿದ್ದಾರೆ ಭಾರತ ದೇಶದಲ್ಲಿ ಇತ್ತೀಚಿನ ದಿನಗಳಲ್ಲಿ, ಅದೆಲ್ಲದಕ್ಕೂ ಮೂಲ ಕಾರಣ ಯಾರು? ಸಿಸ್ಟರ್ ನಿವೇದಿತ. ಅವ್ರಿಗೆ ಕಾರಣ ಯಾರು? ವಿವೇಕಾನಂದ. ವಿವೇಕ.